Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ಆರ್ಡರ್ಸ್ಗಳನ್ನ ಬುಕ್ ಮಾಡಿದ್ದೀನಿ, ಯಾವುದನ್ನು ಪರ್ಚೇಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, Meeshoದಲ್ಲಿ ಕೆಲವೊಂದು ಹ್ಯಾಂಡ್ ಬ್ಯಾಗ್ಸ್ ಕಲೆಕ್ಷನ್ಸನ್ನು ಬುಕ್ ಮಾಡಿದ್ದೆ. ಅದರಲ್ಲಿ ಬಂದಿರೋವಂಥ ಪ್ರಾಡಕ್ಟ್ಸಲ್ಲಿ ಕೆಲವೊಂದು ಚೆನ್ನಾಗಿ ಬಂದಿದೆ, ಕೆಲವೊಂದಂತೂ ಬುಕ್ ಮಾಡಿರೋದೇ ಒಂದು, ಬಂದಿರೋದೇ ಒಂದು. ಸೊ ಆರ್ಡರನ್ನು ಓಪನ್ ಮಾಡಿ ನೋಡಿಬಿಟ್ಟು ನಾನು ಈ ಒಂದು ರಿವ್ಯೂವನ್ನು ಹಾಕ್ತಾಯಿದ್ದೀನಿ. ಸೊ ಬುಕ್ ಮಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಬುಕ್ ಮಾಡಿ. ಈಗ ತೋರಿಸುವಂತಹ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸಲ್ಲೂ ಅಷ್ಟೇ ಯಾವುದು ಚೆನ್ನಾಗಿದೆ ಅಂತ ನೋಡ್ಕೊಳ್ಳಿ, ಹಾಗೆಯೇ ಯಾವುದು ಚೆನ್ನಾಗಿಲ್ಲ ಅನ್ನೋದನ್ನು ಕೂಡ ನೋಡಿಕೊಂಡು ನಿಮಗೆ ಯಾವುದು ಪರ್ಚೇಸ್ ಮಾಡ್ಬೋದು ಅನಿಸುತ್ತೆ ಅದನ್ನು ಪರ್ಚೇಸ್ ಮಾಡಿ. ಅಲ್ಲದೆ ನಮ್ಮ ಹೆಣ್ಣು ಮಕ್ಕಳಿಗೆ ಹೊರಗಡೆ ಎಲ್ಲ ಹೋಗೋದಕ್ಕೆ ಈ ಒಂದು ಹ್ಯಾಂಡ್ ಬ್ಯಾಗ್ ಇರಲೇಬೇಕು. ಅದರಲ್ಲೂ ಮದುವೆ ಆಗಿರೋಂಥ ಹೆಣ್ಮಕ್ಳಿಗೆ ತಮ್ಮ ಮಕ್ಕಳ ಒಂದು ಥಿಂಗ್ಸ್ಗಳನ್ನ ಕ್ಯಾರಿ ಮಾಡೋದಕ್ಕೆ, ಒಂದು ದಿನದ ಮಟ್ಟಿಗಾದ್ರೂ ಒಂದು ಕ್ಯಾರಿ ಮಾಡೋದಕ್ಕೆ ಒಂದು ವ್ಯಾನಿಟಿ ಬ್ಯಾಗ್ಗಳಾಗಲಿ, ಅಥವಾ ಜಸ್ಟ್ ಒಂದು ಅಂಗಡಿಗಳಿಗೆ ಹೋಗಿದ್ದು ಬರ್ತೀನಿ ಅಂತ ಹೇಳಿದ್ರು ಒಂದು ಸಣ್ಣದಾಗಿ ಮೊಬೈಲ್ಸು ಅಥವಾ ಅಮೌಂಟು ಅಥವಾ ಬೇರೆ ಏನಾದ್ರು ಒಂದು ಪೆನ್ನು, ಒಂದು ಸ್ಲಿಪ್ಪು ಅಥವಾ ಬೇರೆ ಏನಾದ್ರು ಒಂದು ಪ್ರಾಡಕ್ಟ್ಸ್ಗಳನ್ನ ಕ್ಯಾರಿ ಮಾಡ್ತೀನಿ ಅಂತ ಹೇಳಿದ್ರು ವ್ಯಾನಿಟಿ ಬ್ಯಾಗ್ಸ್ಗಳ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ಈ ಒಂದು ಕಲೆಕ್ಷನ್ಸನ್ನು ನಾವು ಹೊರಗಡೆ ಎಲ್ಲ ಸರ್ಚ್ ಮಾಡಿದಾಗ ಸಿಗೋದಿಲ್ಲ, ಜಾಸ್ತಿ ಆನ್ಲೈನಲ್ಲೇ ಸರ್ಚ್ ಮಾಡ್ತೀವಿ, ಸರ್ಚ್ ಮಾಡಿ ತಗೊಳ್ತೀವಿ. ಆನ್ಲೈನಲ್ಲಿ ಸಿಗುವಂಥ ಕಲೆಕ್ಷನ್ಸು ನಮಗೆ ಹೊರಗಡೆ ಸಿಗೋದಿಲ್ಲ. ಅದರಲ್ಲೂ ಕೆಲವೊಂದು ಪ್ರಾಡಕ್ಟ್ಗಳು ಆನ್ಲೈನಲ್ಲಿ ಕಡಿಮೆಗೆ ಸಿಗುತ್ತೆ, ಹೊರಗಡೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ನಾನು ಕೂಡ ನೋಡೋಣ ಅಂತ Meeshoದಲ್ಲಿ ಬುಕ್ ಮಾಡಿದ್ದೆ. ಸೊ ಬಂದಿರೋಂಥ ಪ್ರಾಡಕ್ಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಯಾವ ಒಂದು ಪ್ರಾಡಕ್ಟನ್ನು ಬುಕ್ ಮಾಡಿದ್ದೆ, ಯಾವ ಒಂದು ಪ್ರಾಡಕ್ಟ್ಸ್ ಬಂದಿದೆ, ನೀವು ಅದನ್ನು ಪರ್ಚೇಸ್ ಮಾಡ್ಬೋದಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಆಗಿ ತಿಳ್ಕೊಳ್ಳಿ. ಹಾಗೆಯೇ ಹೊಸ್ದಾಗಿ ಪರ್ಚೇಸ್ ಮಾಡೋರಿಗೆ ಈ ರೀತಿಯ ಒಂದು ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ಟೈಮ್ ಕೂಡ ಸೇವಿಂಗ್ಸ್ ಆಗುತ್ತೆ, ಹಾಗೆಯೇ ಒಳ್ಳೆಯ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳನ್ನ ನೀವು ಪರ್ಚೇಸ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸ್ಗಳೇ ನಮಗೆ ಮೋಟಿವೇಶ್ನಲ್ ಕೂಡ ಇರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ಶುರು ಮಾಡೋಣ. ನಾನು ಈ ಒಂದು ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸಲ್ಲಿ ಟೋಟಲ್ 3 ಪ್ರಾಡಕ್ಟ್ಸನ್ನು ಬುಕ್ ಮಾಡಿದ್ದೆ. 3 ಕೂಡ ಬೇರೆ ಬೇರೆ ರೇಟಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ದು. ನಾನು ಬುಕ್ ಮಾಡಿದಂಥ ಪ್ರಾಡಕ್ಟ್ ಇದು. ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. ಹಾಗೆಯೇ ಇದರ ಪ್ರೈಸ್ ಕೂಡ ಹಾಕಿದ್ದೀನಿ, ಚೆಕ್ ಮಾಡಿ. ಇದನ್ನು ನಾನು ಬುಕ್ ಮಾಡಿದಂತಹ ಕಲರೇ ನನಗೆ ಬಂದಿದೆ. ಸೊ ನೋಡ್ತಾ ಇದ್ದೀರಲ್ವ, ಆಲ್ರೆಡಿ ಓಪನ್ ಮಾಡಿ ಕೂಡ ಇಟ್ಟಿದ್ದೀನಿ. ಸೊ ಬಂದಿರೋ ಅಂಥ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ಇದು ಕ್ವಾಲಿಟಿ ಕೂಡ ಅಷ್ಟೇ, ನಿಮಗೆ ಹೊರಗಡೆ ಈ ಒಂದು ಪ್ರೈಸಲ್ಲಿ ಸಿಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಈ ಒಂದು ಸ್ಟೋರೇಜ್ ಕಂಪಾರ್ಟ್ಮೆಂಟ್ಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಫಸ್ಟು ಈ ಒಂದು zip ಕೂಡ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಅಲ್ಲದೆ ನೆಕ್ಸ್ಟು ಕೂಡ ಅಷ್ಟೇ, ಇಲ್ಲೂ ಕೂಡ ಎರಡು ಜಿಪ್ಗಳಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಎರಡು, ಹಾಗೆಯೇ ಇದ್ರ ಜೊತೆ ಇಲ್ಲೂ ಎರಡು ಕೂಡ ಜಿಪ್ಗಳಿದೆ. ಸೈಡಲ್ಲಿ ಕೂಡ ಅಷ್ಟೇ ಈ ಕಡೆ ಈ ರೀತಿಯ ಒಂದು ಪಾಕೆಟನ್ನು ಕೊಟ್ಟಿದ್ದಾರೆ. ಹಾಗೆಯೇ ಎರಡು ಸೈಡು ಈ ರೀತಿಯ ಒಂದು ಪಾಕೆಟ್ಗಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ಈ ರೀತಿಯ ಒಂದು ಹ್ಯಾಂಡ್ಸ್ಗಳು ಕೂಡ ಗ್ರಿಪ್ಪಾಗಿದೆ, ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಈ ರೀತಿಯ ಹ್ಯಾಂಡ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡು ಈ ರೀತಿಯ ಒಂದು ಜಿಪ್ಪನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯ ಎರಡು ಕಂಪಾರ್ಟ್ಮೆಂಟ್ಗಳಿದೆ, ಇಲ್ಲೊಂದು ಹಾಗೆಯೇ ಇಲ್ಲೊಂದು, ಎರಡೂ ಕೂಡ ಇದೆ. ಹಾಗೆಯೇ ಈ ಬ್ಯಾಕ್ ಸೈಡ್ ಇರುವಂತಹ ಜಿಪ್ಪಲ್ಲೂ ಕೂಡ ಒಳಗಡೆ ಒಂದು ಚಿಕ್ಕದಾಗಿರುವಂಥ ಜಿಪ್ಪನ್ನು ಕೊಟ್ಟಿದ್ದಾರೆ. ಸೊ ಪ್ರಾಡಕ್ಟ್ ಇದಂತೂ ತುಂಬಾ ಚೆನ್ನಾಗಿದೆ. ಇದರ ಒಂದು ಸ್ಕ್ರೀನ್ಶಾಟನ್ನು ಕೂಡ ಹಾಕಿದ್ದೀನಿ ನೋಡಿ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ, ಅದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಚೆಕ್ ಮಾಡಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಒಂದು ದಪ್ಪ ಇದೆ, ಚೆನ್ನಾಗಿದೆ ಪ್ರಾಡಕ್ಟು. ಸೇಮ್ ಕಲರ್ ಕೂಡ ಬಂದಿದೆ, ಬುಕ್ ಮಾಡಿರೋಂಥ ಕಲರೇ ಬಂದಿದೆ. ಸೊ ನೆಕ್ಸ್ಟು ಯಾವುದಪ್ಪ ಅಂತ ಹೇಳಿದ್ರೆ, ಬುಕ್ ಮಾಡಿ ಬಂದಿರೋಂಥ ಪ್ರಾಡಕ್ಟ್ಸನ್ನೇ ಫಸ್ಟು ತೋರಿಸ್ಬಿಡ್ತೀನಿ. ನೆಕ್ಸ್ಟು ಬುಕ್ ಮಾಡಿ ಬೇರೆದು ಬಂದಿರೋವಂಥದ್ದನ್ನು ತೋರಿಸ್ತೀನಿ. ಸೊ ನೆಕ್ಸ್ಟ್ ಬಂದು ತುಂಬಾ ಚಿಕ್ಕದಾಗಿ ಸ್ಲಿಂಗ್ ಬ್ಯಾಗ್ ಥರ ಇದೆ, ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ಸ್ಕ್ರೀನಲ್ಲಿ ಬುಕ್ ಮಾಡಿರೋಂತಹ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ಬುಕ್ ಮಾಡಿದ್ದು, ಬಟ್ ಕಲರ್ ಚೇಂಜ್ ಬಂದಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಹಾಗೆಯೇ ಇಷ್ಟುದ್ದ ಇದೆ, ನೋಡ್ತಾ ಇದ್ದೀರಲ್ವ, ಈ ರೀತಿಯ ಒಂದು ಡಿಸೈನಲ್ಲಿ ಬಂದಿದೆ. ಪ್ರಾಡಕ್ಟ್ ಕೂಡ ಅಷ್ಟೇ ಕ್ವಾಲಿಟಿನೂ ಚೆನ್ನಾಗಿದೆ. ಬ್ಯಾಕಲ್ಲಿ ಈ ರೀತಿಯ ಒಂದು ಪೌಚನ್ನು ಕೊಟ್ಟಿದ್ದಾರೆ. ಹಾಗೆಯೇ ಎರಡು ಈ ಒಂದು ಚಿಕ್ಕ ಕಂಪಾರ್ಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ ಎರಡು ಕಡೆಯೂ. ಪ್ರಾಡಕ್ಟ್ಗಳನ್ನು ನೀವು ಏನಾದ್ರು ಸ್ಮಾಲಾಗಿ ಇಟ್ಕೊಂಡು ಹೋಗ್ಬೋದು. ಹಿಂಗೆಲ್ಲಾರ ಹೋಗ್ತೀನಿ ಅಂತ ಹೇಳಿದ್ರೆ ಈ ರೀತಿಯ ಒಂದು ಬ್ಯಾಗ್ಗಳನ್ನು ಕ್ಯಾರಿ ಮಾಡ್ಬೋದು. ಹಾಗೆಯೇ ಮೊಬೈಲ್ ಯೂಸ್ ಮಾಡೋರು ಜಸ್ಟ್ ಎಲ್ಲರೂ ಹೊರಗಡೆ ಹೋಗಿದ್ದು ಬರ್ತೀನಿ ಅನ್ನೋವಾಗ ಈ ರೀತಿಯ ಒಂದು ಸ್ಲಿಂಗ್ ಬ್ಯಾಗ್ಗಳನ್ನು ತೊಗೊಂಡು ಹೋಗೋದ್ರಿಂದ ಮೊಬೈಲ್ಸ್ಗಳನ್ನು ಕೂಡ ಅಷ್ಟೇ ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಪುಟ್ಟದಾಗಿ ಕ್ಯೂಟಾಗಿ ಚೆನ್ನಾಗಿದೆ, ಇಷ್ಟೇ ಅಗಲ ಇದೆ, ಚೆನ್ನಾಗಿದೆ. ನನಗೂ ಕೂಡ ಇಷ್ಟ ಆಯಿತು. ಇದು ಹ್ಯಾಂಗಿಂಗನ್ನು ದೊಡ್ಡದು ಚಿಕ್ಕದು ಮಾಡ್ಕೊಳ್ಬೋದು ನಿಮ್ಮ ಸೈಜ್ಗೆ ಬೇಕಾದಂಗೆ. ಕಲರ್ಸ್ ಇದೆ, ಅದನ್ನು ಕೂಡ ಹಾಕಿದ್ದೀನಿ ಸ್ಕ್ರೀನ್ ರೆಕಾರ್ಡಿಂಗಲ್ಲಿ, ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ತುಂಬಾ ಡಿಸಪಾಯಿಂಟ್ ಆಯಿತು. ಇವಾಗ ನೋಡಿದ್ರಲ್ಲ, ಸೇಮ್ ಕಲರ್ನೇ ಕಳಿಸ್ಕೊಟ್ಟಿದ್ದಾರೆ. ನಾನು ಬುಕ್ ಮಾಡಿದ್ದೆ ಒಂದು, ಸೊ ಬಂದಿರೋದೇ ಒಂದು. ನಾನು ಬುಕ್ ಮಾಡಿದಂಥ ಪ್ರಾಡಕ್ಟ್ ಯಾವುದು ಅನ್ನೋದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಅಲ್ಲದೆ ಅವ್ರು ಕಳಿಸ್ಕೊಟ್ಟಿರೋಂತಹ ಪ್ರಾಡಕ್ಟು ಇದು ನೋಡ್ತಾ ಇದ್ದೀರಲ್ವ, ಈ ಒಂದು ಪ್ರಾಡಕ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಅಲ್ಲದೆ ಇದರಲ್ಲಿ ಒಂದು ಸ್ಟೋನ್ ಕೂಡ ಮಿಸ್ಸಿಂಗ್ ಇದೆ ನೋಡಿ, ಇದರಲ್ಲಿ ಒಂದು ಸ್ಟೋನ್ ಕೂಡ ಮಿಸ್ಸಿಂಗ್ ಇದೆ. ಹಾಗೆಯೇ ಇದರ ಒಂದು ಕ್ವಾಲಿಟಿ ಅಷ್ಟಾಗಿ ಚೆನ್ನಾಗಿಲ್ಲ. ಜಿಪ್ಗಳಿದೆಯಲ್ಲ, ಈ ಜಿಪ್ಗಳದ್ದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿಲ್ಲ. ಈ ಜಿಪ್ಗಳದ್ದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿಲ್ಲ. ಬುಕ್ ಮಾಡಿರೋದೇ ಒಂದು, ಬಂದಿರೋದೇ ಒಂದು, ತುಂಬಾ ಡಿಸಪಾಯಿಂಟ್ ಆಯಿತು. ಬಟ್ ಇದನ್ನು ರಿಟರ್ನ್ ಅಪ್ಡೇಟ್ ಮಾಡ್ತೀನಿ. ಸೊ ಈ ರೀತಿಯ ಒಂದು ಮಿಸ್ಟೇಕ್ಗಳಾದಾಗ ಈ ರೀತಿಯ ಒಂದು ಮಿಸ್ಟೇಕ್ಗಳು ಆಗ್ತಾನೆ ಇರುತ್ತೆ Meeshoದಲ್ಲಿ. ಅಂದರೆ ಆ Meeshoದಲ್ಲಿ ಮಾತ್ರ ಅಲ್ಲ, ಆನ್ಲೈನ್ ಶಾಪಿಂಗ್ ಮಾಡೋವಂಥ ಎಲ್ಲ ಒಂದು ಆ್ಯಪ್ಗಳಲ್ಲೂ ಈ ರೀತಿಯ ಒಂದು ಮಿಸ್ಟೇಕ್ ಆಗ್ತಾನೆ ಇರುತ್ತೆ. ಮನೆಯಲ್ಲಂತೂ ಕೆಲವರ ಮನೆಯಲ್ಲಂತೂ ಈ ರೀತಿಯ ಒಂದು ಮಿಸ್ಟೇಕ್ಗಳಾದಾಗ ತುಂಬಾ ಬೈತಾರೆ. ಅದಕ್ಕೆ ಹೇಳೋದು ಆನ್ಲೈನಲ್ಲಿ ಶಾಪಿಂಗ್ ಮಾಡಬೇಡ ಅಂತ. ಒಂದ್ಸಲ ಹೀಗೆ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ರಿಟರ್ನ್ ಅಪ್ಡೇಟನ್ನು ಮಾಡಿಕೊಂಡು ಅಮೌಂಟ್ ರೀಫಂಡ್ ಮಾಡಿಕೊಂಡು ಬೇರೆ ಒಂದು ಪ್ರಾಡಕ್ಟ್ಸನ್ನು ರಿಸೀವ್ ಮಾಡ್ಕೊಳ್ಬೇಕಷ್ಟೇ. ಬಟ್ ರೀಫಂಡ್ ಅಮೌಂಟ್ ಕರೆಕ್ಟಾಗಿ ಬರುತ್ತಲ್ಲ ಅನ್ನೋದಕ್ಕೆ ಖುಷಿ ಪಡಬೇಕಷ್ಟೇ. ಎಷ್ಟೇ ಬೇರೆ ರೀತಿಯ ಪ್ರಾಡಕ್ಟ್ಸ್ಗಳು ಬಂದ್ರೂ ಅದನ್ನು ರಿಟರ್ನ್ ಮಾಡಿ ನಮಗೆ ರೀಫಂಡನ್ನು ಮಾಡಿಕೊಂಡು ಬೇರೆ ಪ್ರಾಡಕ್ಟನ್ನು ತಗೊಳ್ಬೋದು. ಸುಮಾರು ಜನ Meeshoನು ಕೂಡ ಇಷ್ಟಪಡ್ತಾರೆ. ಪ್ರಾಡಕ್ಟ್ ಏನಾರ ಚೆನ್ನಾಗಿಲ್ಲ, ಕ್ವಾಲಿಟಿ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರು ರಿಟರ್ನ್ ಮಾಡಿ ರೀಫಂಡ್ ಮಾಡಿಸ್ಕೊಂಡು ಬೇರೆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡ್ತಾರೆ. ಅದು ಅಲ್ಲದೆ 7 ಡೇಸ್ ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ. ಸೊ ನೋಡಿಕೊಂಡು ಪ್ರಾಡಕ್ಟ್ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ರಿಟರ್ನ್ ಮಾಡಿ ರೀಫಂಡ್ ಮಾಡಿಸ್ಕೊಳ್ಳಿ, ಬೇರೆ ಏನಾರ ಪರ್ಚೇಸ್ ಮಾಡ್ಕೊಳ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ವಿಡಿಯೋ ಒಂದು ಲೈಕ್, ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.